ರಾಣಿ, ಓ ರಾಣಿ, ಹಾಯ್ ಹಾಯ್ ಮಾಡು. ವಿವರ್ಸಿಂಗೆಲ್ಲ ಹಾಯ್ ಮಾಡು Rani. Hi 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 Rani.
Hi, hello, ನಮಸ್ಕಾರ ಎಲ್ಲಕ್ಕೂ. ಎಲ್ಲವೂ ಹೆಂಗಿದ್ದಿ? ಆರಾಮಿದ್ದೀಳಿ ಅನ್ಕೋತಾ ಇದ್ದೆ. ನಾನಂತೂ ಆರಾಮಾಗಿದ್ದೆ. ನಾನು shwetabhat. ನನ್ನ Shreebala ಯೂಟ್ಯೂಬ್ ಚಾನಲ್ಗೆ ನಿಂಗೋಕೆ ಎಲ್ಲಕ್ಕೂ ಸ್ವಾಗತ. ಇವತ್ತಿನ ದಿನ ನಾನು ನನ್ನ ಅಜ್ಜನ ಮನೆಯ ಊರಿಗೆ ಹೋದಾಗ ಮಾಡ್ಕೊಂಡಂತಹ ಒಂದಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನು ನಿಂಗಳ ಜೊತೆ ಶೇರ್ ಮಾಡ್ಕೊತಾ ಇದ್ದೆ. ಎಂತಕ್ಕೆ ಅಂತಂದರೆ ಈ ಊರು ತುಂಬಾ ಚೆನ್ನಾಗಿದ್ದು, ಮತ್ತು ಇಲ್ಲಿ ಈ ಬೇಸಿಗೆಗಾಲದಲ್ಲಿ ಅಂದರೆ ಈ ವರ್ಷದ ಬೇಸಿಗೆ ಅಂತೂ ಸಿಕ್ಕಾಪಟ್ಟೆ ಹೆಚ್ಚಿತ್ತಲೆ. ಈ ಬೇಸಿಗೆ ಟೈಮ್ನಲ್ಲೂ ಇಲ್ಲಿ ನೀರು ಹರಿತಾ ಇದ್ದು ಅದನ್ನೆಲ್ಲ ನಂಗೆ ನೋಡಿ ತುಂಬಾ ಖುಷಿ ಆಯ್ತು. ಹಾಗಾಗಿ ಆ ಒಂದು ಕ್ಲಿಪ್ಪಿಂಗ್ಸ್ಗಳನ್ನು ನಿಂಗಳ ಜೊತೆನೂ ಶೇರ್ ಮಾಡ್ಕೊಂಬ ಅನ್ಕೊಂಡು ಈ ವಿಡಿಯೋನ ನಿಂಗಳ ಜೊತೆಗೆ ಶೇರ್ ಮಾಡ್ತಾ ಇದ್ದೆ. ಹಾಗೆಯೇ ನನ್ನ ಮಾವ ಹೊಸದಾಗಿ ಮನೆ ಕಟ್ತಾ ಇದ್ದ. ಆ ಮನೆಯೂ ನಿಂಗೆ ತೋರಿಸುವ ಅಂತ ಅಂದ್ಕೊಂಡೆ. ಎಂತಕ್ಕಂದರೆ ತುಂಬ ಚೆನ್ನಾಗಿ ಬೈಂದು ಮನೆ. ಚಿಕ್ಕ ಜಾಗದಲ್ಲಿ ಒಂಥರ ದೊಡ್ಡದಾಗೆ ಬೈಂದು ಮನೆ, ತುಂಬ ಚೆನ್ನಾಗಿ ಬೈಂದು ಮನೆ. ಅದನ್ನು ನಿಂಗೊಕ್ಕೆ ತೋರಿಸುವ ಅಂದ್ಕೊಂಡು ಈ ವಿಡಿಯೋವನ್ನು ನಿಂಗಳ ಜೊತೆಗೆ ಶೇರ್ ಮಾಡ್ತಾ ಇದ್ದೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರೆಯಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತು ಆಯಿ ಇಲ್ಲೇ ಒಂದು ಫಂಕ್ಷನ್ ಇದ್ದಿತ್ತು, ಒಂದು ಮದುವೆ ಇದ್ದಿತ್ತು, ಅದಕ್ಕೆ ಅಂತ ಬಂದವು. ಹಾಗೆ ಆ ಮಾವನ ಮನೆಗೆ ಬಂದ. ಇಲ್ಲಿ ತುಂಬಾ ಚೆನ್ನಾಗಿದ್ದು ವಾತಾವರಣ, ಸುತ್ತಲೂ ಗ್ರೀನ್ರಿ ಇದ್ದು ಮತ್ತು ನೀರು ಹರಿತಾ ಇದ್ದು. ಈ ಬೇಸಿಗೆಗಾಲದ ಏಪ್ರಿಲ್ ಕೊನೆಯಲ್ಲಿ ಮಾಡಿದಂತಹ ವಿಡಿಯೋ ಇದು. ಈ ಟೈಮ್ನಲ್ಲಿ ಕೂಡ ಇಲ್ಲಿ ತುಂಬಾ ನೀರು ಹರಿತಾ ಇದ್ದು. ನನಗಂತೂ ನೋಡಿ ತುಂಬ ಖುಷಿ ಆಯ್ತು. ಎಂತಕ್ಕೆಂದರೆ ಮಂಗಳೂರಿನಲ್ಲೆಲ್ಲ ತುಂಬ ಕಡಿಮೆ ಆಗೋಯ್ತು ನೀರು. ಮಳೆ ಬಂದರೆ ನೀರು ಇನ್ನು ಮುಂದೆ. ಹಾಗಾಗಿ ಈ ನೀರು ನೋಡಿದಾಗ ನನಗೆ ರಾಶಿನೇ ಖುಷಿ ಆಯ್ತು. ಹಾಗೆ ಬಾವನ ತೋಟ ಎಲ್ಲ ಒಂದು ರೌಂಡ್ ತಿರ್ಕೊಂಡು ಅಲ್ಲೆಲ್ಲ ಸುತ್ಕೊಂಡು ಬಂದೆ. ಎಂತಕ್ಕೆ ಅಂದರೆ ನಮಗೆಲ್ಲ ಮಾವನ ಮನೆ ಅಥವಾ ಅಜ್ಜನ ಮನೆಗೆ ಬಂದಾಗ ಅಲ್ಲೊಂಥರ ಬಾಲ್ಯಕ್ಕೆ ಹೋಗ್ಬಿಡ್ತಲ್ದ. ಮೊದಲೆಲ್ಲ ಬೇಸಿಗೆ ರಜೆ ಬಂತು ಅಂದರೆ ಸಾಕು, ಏಪ್ರಿಲ್ಲು ಮೇ ತಿಂಗಳಲ್ಲೆಲ್ಲ ಅಜ್ಜನ ಮನೆಯಲ್ಲೇ ಹೆಚ್ಚು ಕಳೆಯೋದಾಗಿತ್ತು. ಹಾಗಾಗಿ ಈಗಲೂ ಅಜ್ಜನ ಮನೆಗೆ ಹೋದ್ಯಾ ಮಾವನ ಮನೆಗೆ ಹೋದ್ಯಾ ಅಂತಂದರೆ ಅದೇ ನೆನಪು ಮತ್ತು ಅದೇ ರೀತಿ ಒಂದು ಬಾಲ್ಯ ಮರುಕಳಿಸ್ಬಿಡ್ತು.
Off ಮಾಡ್ತೆ.
ಅಲ್ಲೂ ಹಾಗೆ ನಮ್ಮನ್ನು ಟ್ರೀಟ್ ಮಾಡ್ತಾರೆ, ನಾವೇನೋ ಚಿಕ್ಕವು ರಜೆಗೆ ಬೈಂದ ಅನ್ನೋ ಥರನೇ ನನ್ನಂತೂ ಅದೇ ರೀತಿಯಾಗಿ ನೋಡ್ತಾರೆ ನನ್ನ ಅಜ್ಜನ ಮನೇಲಿ. ಹಾಗಾಗಿ ನನಗೆ ಈಗಲೂ ನಾನು ಅಲ್ಲಿ ಹೋದೆ ಅಂತಂದರೆ ಸಣ್ಣ ಮಕ್ಕಳ ಥರನೇ ಕುಣಿಯೋದು, ಮರ ಎಲ್ಲ ಸುತ್ತೋದು, ಅಲ್ಲಿ ಇಲ್ಲಿ ಓಡಾಡೋದು, ಬೈಸ್ಕೊಂಬುದು ಎಲ್ಲ ಸೇಮ್ ಟು ಸೇಮ್ ನಾನು ಸಣ್ಣಿದ್ದಾಗ ಹೆಂಗೆ ಆಡ್ತಿದ್ನೋ ಈಗಲೂ ಹಾಗೆ ಆಡ್ತೆ ಅಲ್ಲಿಗೆ ಹೋದರೆ. ತೋಟ ಎಲ್ಲ ಸುತ್ಕೊಂಡು ವಾಪಸ್ಸು ನಾನು ಮಾವನ ಮನೆ ಹತ್ರ ಬಂದೆ.
ಒಳಗೋಗೆ.
ನನ್ನ ಮಾವ ಹೊರಗಡೆನೇ ಕುತ್ಕೊಂಡಿದ್ದ. ಈ ಬಿಸಿಲಲ್ಲಿ ಎಲ್ಲಿ ಹೋಗಿದ್ದೆ ಮಾರಾಯ್ತಿ ತಿರುಗಲೇ ಹೇಳಿ ಒಂದಷ್ಟು ಬೈದ. ಅದು ಬೈಸ್ಕೊಂಡು ನಾನು ಒಳಗೆ ಹೋದೆ. ಹೊಸ್ದಾಗಿ ಕಟ್ತಾ ಇದ್ದ ಈ ಮನೆನ.
ಮೊದಲು ಈ ಮನೆ ಬೇರೆ ಕಡೆ ಇತ್ತು ಇವ್ರ ಮನೆ, ಇವಾಗ ಇಲ್ಲಿ ಕಟ್ತಾ ಇದ್ದ. ತುಂಬಾ ಚೆನ್ನಾಗಿ ಬೈಂದು ಮನೆ ಮಾತ್ರ. ಅದಕ್ಕೆ ಪೂರ್ತಿಯಾಗಿ ಒಂದು ಸಲ ತೋರಿಸುವ ಅಂದ್ಕೊಂಡೆ. ಸಿಕ್ಕಾಪಟ್ಟೆ ಬಿಸಿಲು, ಹೊರಗಡೆ ಹೋಗೋದಕ್ಕಾಗ್ತಾ ಇದ್ದಿತ್ತಿಲ್ಲ. ಹಾಗಾಗಿ ಒಂಚೂರು ಚೂರು ಅಲ್ಲಲ್ಲಷ್ಟೇ ವೀಡಿಯೋ ಮಾಡಿದ್ದೆ. ನನ್ನ ಅತ್ತೆ ಮತ್ತು ಆಯಿ ಏನೋ ಕತೆ ಹೊಡಿತಾ ಇದ್ದ, ಅವರದ್ದೇನೋ ನಡೀತಾ ಇದ್ದು ಮಾತುಕತೆ.
ಅವರವರ
ಕನಸಿಗೆ ತಕ್ಕಂತೆ ಅವರವರ ಗೂಡು, ಅವ್ರವ್ರಿಗೆ ಬಿಟ್ಟಂತಹ ವಿಚಾರ. ಅಂದರೆ ಅವರವರ ಖರ್ಚು ವೆಚ್ಚ, ಅವರ ಉತ್ಪನ್ನ, ಇದರ ಮೇಲೆ ಅವ್ರವ್ರು ಕಟ್ಟುವಂತಹ ಮನೆ ನಿರ್ಧಾರಿತವಾಗ್ತು. ಎಲ್ಲಕ್ಕೂ ಒಂದು ಆಸೆ ಇರ್ತು, ಒಂದು ಒಳ್ಳೆ ಸೂರು ಮಾಡ್ಕೊಳ್ಳ ಅಂತ. ಅದೇ ರೀತಿ ನನ್ನ ಮಾವ ಮತ್ತು ಭಾವ ಕೂಡಿ ಮನೆ ಕಟ್ತಾ ಇದ್ದ. ತುಂಬಾ ಚೆನ್ನಾಗಿ ಬಂದು ಮನೆ. ಮೇಲ್ಗಡೆ ಎಲ್ಲ ತೋರಿಸುವ ಅಂತ ಅಂದ್ಕೊಂಡೆ, ಆದರೆ ಸಿಕ್ಕಾಪಟ್ಟೆ ಬಿಸಿಲಿದ್ದು, ಹಾಗಾಗಿ ಮೇಲ್ಗಡೆ ಹೋಗ್ಲಾಗ್ತಿತ್ತಿಲ್ಲ, ಕಾಲೆಲ್ಲ ತುಂಬ ಸುಡ್ತಾ ಇದ್ದಿತ್ತು. ಅದಕ್ಕೆ ಕೆಳಗಷ್ಟೇ ನಾನು ವೀಡಿಯೋ ಮಾಡ್ಕೊಂಡೆ. ನನಗೆ ವೀಡಿಯೋ ಮಾಡೋದಕ್ಕೆ ಭಾವನ ಕೂಸು ನಾಗಶ್ರೀ ಹೆಲ್ಪ್ ಮಾಡಿತ್ತು. ನೋಡಿ, ಈ ಊರಂತೂ ಸಖತ್ತಾಗಿದ್ದು. ಇಲ್ಲಿ ಗ್ರೀನ್ರಿ ಮತ್ತು ಈ ನೀರು, ತಂಡ ನೀರು, ನಂಗೆ ಬಿಟ್ಟು ಬಪ್ಪಲು ಮನಸ್ಸಿರ್ತಿಲ್ಲ. ಆದರೂ ಅಲ್ಲಿಂದ ಮನೆಗೆ ಬಪ್ಪೋದಂತೂ ಅನಿವಾರ್ಯವಲ್ಲೇ. ಹಾಗಾಗಿ ಅಲ್ಲಿಂದ ನಾನು ಮತ್ತು ಆಯಿ ಸುಮಾರು ಸಂಜೆ ಹೊತ್ತಿಗೆ ಅಲ್ಲಿಂದ ಹೊರಟಿಯ. ಬರಕಾರೆ ನನಗೆ ಒಂದು ಪೊಪ್ಳೆ ಹಣ್ಣು ಕೊಟ್ಟತ್ತು ಅತ್ತೆ. ಅದು ಅವ್ರ ಮನೆಯಲ್ಲೇ ಬೆಳೆದಂತಹ ಪೊಪ್ಳೆ ಹಣ್ಣು. ನಂಗೆ ಪೊಪ್ಳೆ ಹಣ್ಣು ಅಂತಂದರೆ ತುಂಬ ಇಷ್ಟ. ಎಲ್ಲಿ ಹೋದರೂ ನಾನು ಪೊಪ್ಳೆ ಹಣ್ಣು ತರ್ತಾ ಇರ್ತೆ. ಅಂದರೆ ಪೇಟೆಗೆಲ್ಲ ಹೋದಾಗಲೂ ಪೊಪ್ಳೆ ಹಣ್ಣು ತಗೊಂಡು ಬರ್ತಾ ಇರುತ್ತೆ. ಹಾಗೆ ಈಗ ಕೊಟ್ಟದ್ದು ತುಂಬ ಇಷ್ಟ ಆಯ್ತು. ಪೊಪ್ಳೆ ಹಣ್ಣು ತಗೊಬಂದು ಮನೆಗೆ ತಂದು ಜ್ಯೂಸ್ ಮಾಡಿ ಹಾಗೆ ತಿಂದು ಹೊಟ್ಟೆ ಖಾಲಿ ಮಾಡಿದ್ದೆ. ಈ ವಿಡಿಯೋ ನಿಮಗೂ ಇಷ್ಟ ಆಗ್ತು ಅಂದ್ಕೊಂಡು ನಾನು ಶೇರ್ ಮಾಡ್ಕೊತಾ ಇದ್ದೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ನಾವು ಮತ್ತೆ ಮುಂದಿನ ಒಂದು ಉತ್ತಮವಾದಂತಹ ವಿಡಿಯೋ ಜೊತೆಗೆ ಭೇಟಿಯಪ್ಪ. ಎಲ್ಲಕ್ಕೂ ನಮಸ್ಕಾರ. Thank you for watching.